Hi hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ತಿಂಡಿಗೆ ನಾನು ಅಕ್ಕಿ ರೊಟ್ಟಿ ಮಾಡಿದ್ದೆ. ಅಕ್ಕಿ ರೊಟ್ಟಿ ಜೊತೆಗೆ ಖಾರ ಮಾಡಿದ್ದೆ, ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ. ನಾನು ಮುಂಚೆ ಮದುವೆಗಿಂತ ಮುಂಚೆ ನನಗೆ ಅಕ್ಕಿ ರೊಟ್ಟಿ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಅಕ್ಕಿ ರೊಟ್ಟಿ ಮದುವೆ ಆದಮೇಲೂ ಕೂಡ ಎಷ್ಟೋ ಸಲ ಟ್ರೈ ಮಾಡಿ ಹಾಳಾಗಿದ್ದು ಐತೆ. ಆಮೇಲೆ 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 ಇವಾಗ ಇವಾಗ ಕಲ್ತಿದ್ದೀನಿ. ಅಕ್ಕಿ ರೊಟ್ಟಿ ಇವಾಗ ಚೆನ್ನಾಗಿ ಮಾಡ್ತೀನಿ. ಅಕ್ಕಿ ರೊಟ್ಟಿ ಅಂತಲೇ ಎಲ್ಲ ಥರ ರೊಟ್ಟಿನೂ ಇವಾಗ ಚೆನ್ನಾಗಿ ಮಾಡ್ತೀನಿ. ತಿಂಡಿ ಎಲ್ಲ ತಿಂದಾಯಿತು. ನಮ್ಮ ದಕ್ಷನು ಸ್ಕೂಲಿಗೆ ಹೋದ. ತಿಂಡಿ ತಿಂದಾದಮೇಲೆ ಟಾನಿಕ್ಕು ಮತ್ತು ಮಾತ್ರೆ ಎಲ್ಲ ಕೊಟ್ಟಿದ್ರಲ್ಲ, ಅದನ್ನು ತಗೊಳ್ತಾ ಇದ್ದೀನಿ. ಟಾನಿಕ್ಕು ನಾನು ಎಷ್ಟು ದಿನ ಕುಡಿತೀನೋ ಗೊತ್ತಿಲ್ಲ, ಇವಾಗ ಸದ್ಯಕ್ಕೆ ಒಂದೊಂದು ದಿನ ಗ್ಯಾಪ್ ಮಾಡ್ತೀನಿ, ಕುಡಿತಾ ಇದ್ದೀನಿ ಒಟ್ಟಿಗೆ. ಇವಾಗ ತಿಂಡಿ ಎಲ್ಲ ತಿಂದಾಯಿತು, ಮನೆ ಕಸ ಗುಡಿಸಾಯಿತು, ಪಾತ್ರೆ ಎಲ್ಲ ಆಚೆ ಹಾಕಿದ್ದೀನಿ, ಪಾತ್ರೆ ತೊಳ್ಕೊಬೇಕು. ಕೋಳಿ ಬಡ್ಕೊಂಡಿರ್ತಿದ್ದಾವೆ. ಆಮೇಲೆ ಮೀನು ತಂದಿದ್ದಾರೆ, ಮೀನನ್ನ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಮೀನು ಸಾಂಬಾರು ಮಾಡಬೇಕು ಇವಾಗ. ಟೈಮಲ್ಲಿ 12:30 ಆಯಿತು. ಸಾಂಬಾರು ಮಾಡಿ ಮತ್ತು ಅಕ್ಕಿ ಖಾಲಿಯಾಗಿದ್ದಾವೆ, ಅಕ್ಕಿ ಜಲ್ಸಿ ಬಾಕ್ಸಿಗೆ ಹಾಕೋಬೇಕು. ಇನ್ನೂ ಕೆಲಸಗಳಿದ್ದಾವೆ. ಮತ್ತು ಒಂದು ಬ್ಲೌಸ್ ಹೊಲಿಯೋದೈತೆ, ಕಟ್ ಮಾಡೇ ಇಲ್ಲ, ಸುಮಾರು ದಿನ ಆಯಿತು ಕೊಟ್ಟು. ಸೊಂಟ ನೋವು ಬೇರೆ ಇದ್ದಿದ್ದರಿಂದ ಹಂಗೆ ಇಟ್ಟಿದ್ದೀನಿ. ಈಗ ಅದೊಂದು ನೋಡೋಣ, ಆದರೆ ಇವತ್ತು ಮಾಡ್ತೀನಿ, ಇಲ್ಲ ಅಂತಂದರೆ ಇನ್ನೊಂದು ದಿನ ಪೋಸ್ಟ್ಪೋನ್ ಮಾಡ್ತೀನಿ. ಇವಾಗ ಪಾತ್ರೆ ತೊಳ್ಕೊಂಬಂದ್ಬಿಡ್ತೀನಿ. ಆಮೇಲೆ ಮೀನು ಸಾಂಬಾರಿಗೆ ಖಾರಕ್ಕೆ ಹಾಕ್ಕೊಳ್ತೀನಿ. ಮತ್ತು ಏನೇನು ಹಾಕ್ತೀನಿ ಅಂತ ವೀಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಕಂಟಿನ್ಯೂಯಸ್ ಆಗಿ ನೋಡಿ ಫ್ರೆಂಡ್ಸ್. ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದಾಯಿತು. ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ ನಾನು. ಸಾಂಬಾರಿಗೆ ಇಲ್ಲಿ ಕಾಯಿ ತುರಿ, ಹಾಗೆ ಒಂದೆರಡು ಗಡ್ಡೆ ಈರುಳ್ಳಿ, ಸ್ವಲ್ಪ ಕಡಲೆ, ಹಾಗೆ ಹುಣಸೆಹಣ್ಣು. ಹುಳಿ ತುಂಬ ಜಾಸ್ತಿ ಆದರೂ ಚೆನ್ನಾಗಲ್ಲ, ಮೀಡಿಯಮ್ ಆಗಿದ್ದರೆ ಚೆಂದ. ಹಾಗೆಯೇ ಸ್ವಲ್ಪ ಶುಂಠಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಬಿಡಿಸಿಟ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ಜಾರಿಗೆ ಹಾಕ್ಕೊಂಡು ಇದಕ್ಕೆ ನಾನಿವಾಗ ಖಾರ ಏನೇನು ಬೇಕೋ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ, ಆಮೇಲೆ ಒಂದು ಸ್ಪೂನು ಸಾಂಬಾರು ಪುಡಿ. ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಉಪ್ಪು, ಹುಳಿ, ಖಾರ ಒಂದೇ ಸಮ ಇದ್ದರೆ ಮೀನು ಸಾಂಬಾರು ಚೆನ್ನಾಗಿರುತ್ತೆ. ಒಂದು ಜಾಸ್ತಿ ಆಯಿತು ಅಂದ್ರೂ ಟೇಸ್ಟು ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗೆಯೇ ಸ್ವಲ್ಪ ಅಡುಗೆ ಅರಿಶಿನ ಮತ್ತು ಸ್ವಲ್ಪ ಚಕ್ಕೆ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ರುಬ್ಕೊಳ್ತೀನಿ. ಮೀನನ್ನ ಎಲ್ಲ ಕ್ಲೀನ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಟಿದ್ದಾರೆ. ನಾನು ಇವಾಗ ಆ ಕಡೆಯಿಂದ ಈ ಕಡೆಗೆ ಎಲ್ಲ ಶಿಫ್ಟ್ ಮಾಡ್ಕೊಂಡಿದ್ದೀನಿ ಸಾಂಬಾರು ಮಾಡೋದಕ್ಕೆ. ನಾನ್ ವೆಜ್ ಏನಾದರೂ ಮಾಡೋದು ಅಂತಂದರೆ ಇದೊಂದು ಪ್ರಾಬ್ಲಮ್ ನಮ್ಮ ಮನೇಲಿ.
ಸಾಂಬಾರು ಮಾಡಿದ್ದಾಯಿತು. ಸಾಂಬಾರು ಮಾಡಾದಮೇಲೆ ಅಕ್ಕಿ ಜಲ್ಸ್ಕೊಳ್ಳೋಣ ಅಂತ ಕೂತಿದ್ದೀನಿ. ಬೇಗ ಬೇಗನೆ ಕೆಲಸ ಮುಗಿಸ್ಕೊಳ್ಳೋಣ, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಇಲ್ಲ ಬಟ್ಟೆ ಹೊಲ್ಕೊಳ್ಳೋಣ ಅಂತಂದರೆ ಕೆಲಸಗಳು ಮಾಡ್ಕೊಳ್ಳೋದೇ ಆಗುತ್ತೆ. ಒಂದು ಕೆಲಸ ಆದಮೇಲೆ ಒಂದು ಕೆಲಸ ರೆಡಿ ಇದ್ದೇ ಇರುತ್ತೆ ಮನೆ ಕೆಲಸ ಅಂದಮೇಲೆ. ಮನೇಲಿದ್ದೇನು ಮಾಡ್ತೀರಾ, ಆರಾಮಾಗಿರ್ತೀರಾ ಅಂತ ಅನ್ನೋರು ವೀಡಿಯೋಗಳ್ನ ನೋಡ್ತಾಯಿರಿ, ಗೊತ್ತಾಗುತ್ತೆ ಮನೇಲಿರೋರು ಎಷ್ಟು ಕೆಲಸ ಮಾಡ್ತಾರೆ ಅಂತ. ಅದೇ ಕೆಲಸನ ದುಡ್ಡು ಕೊಟ್ಟು ಮಾಡಿಸೋ ಹಾಗಿದ್ದಿದ್ರೆ ಮನೇಲಿರೋರ್ಗೂ ಕೂಡ ಡೈಲಿ ಇಷ್ಟು ಸಂಬಳ ಅಂತ ಕೊಡಬೇಕಾಗತ್ತೆ. ಅಷ್ಟು ಕೆಲಸನ ಮಾಡ್ತಾಯಿರ್ತಾರೆ ಹೆಂಗಸರು ಮನೆಯಲ್ಲಿದ್ದು. ಏನೋ ಮನೇಲಿರ್ತಾರೆ, ಅವರಿಗೇನು ಅಂತ ಅಂತಾರೆ. ಆದರೆ ಅವರೇನು ತಿಂದುಬಿಟ್ಟು ಕೂತ್ಕೊಳ್ಳಲ್ಲ. ಈಗ ತಿನ್ನೋಕ್ಕೂ ರೆಡಿ ಮಾಡಬೇಕು, ತಿಂದಿದ್ದನ್ನು ತೊಳಿಬೇಕು, ಮತ್ತು ಊಟನ ರೆಡಿ ಮಾಡಬೇಕು, ಮನೆ ಕೆಲಸಗಳು ಮಾಡಬೇಕು, ಎಲ್ಲ ಥರ ಕೆಲಸಗಳು ಕೂಡ ಇರ್ತವೆ. ಎಲ್ಲ ಕೆಲಸನೂ ನಿಭಾಯಿಸ್ಕೊಂಡು ಹೋಗ್ತಾ ಇರ್ತಾರೆ. ಅವರು ಸಂಬಳ ಕೇಳೋದಾಗಿದ್ದಿದ್ರೆ ಮನೇಲಿರೋರು ಅವರಿಗೂ ಕೂಡ ಡೈಲಿ ಇಷ್ಟಿಷ್ಟು ಅಂತ ಕೊಡಬೇಕಾಗ್ತಿತ್ತು ಅಲ್ವಾ? ಇವಾಗ ನಾನು ಅಕ್ಕಿ ಜಲ್ಸ್ಕೊಂಡು ಮುಂದಿನ ಕೆಲಸನ ಮಾಡ್ಕೋಬೇಕು. ಇದೇನಪ್ಪ ಇದು ಹಿಂಗಾಗಿದ್ದಾಳಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ? ನಾನಿವಾಗ ಐಬ್ರೋ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಐಬ್ರೋ ಮಾಡ್ಕೊಳ್ಳೋದಕ್ಕೆ ನಾನು ಹುಬ್ಬಿಗೆ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಪಾರ್ಲರಲ್ಲೂ ಕೂಡ ಪೌಡ್ರ್ ಹಾಕ್ತಾರೆ, ಆದರೆ ಯಾವ ಪೌಡ್ರ್ ಹಾಕ್ತಾರೆ ಏನು ಅಂತ ಗೊತ್ತಿಲ್ಲ. ನಾನು ಮನೆಯಲ್ಲಿರುತ್ತಲ್ಲ ಪಾಂಡ್ಸ್ ಪೌಡ್ರು, ಅದನ್ನೇ ಹಾಕ್ಕೊಳ್ತೀನಿ. ಅದನ್ನು ಹಾಕಿದರೂ ಕೂಡ ಅಷ್ಟು ನೋವೇನಾಗಲ್ಲ, ಹಾಗಾಗಿ ನಾನು ಅದನ್ನೇ ಹಾಕ್ಕೊಳ್ತೀನಿ. ಹಾಗೆ ದಾರನೂ ಕೂಡ ಬಟ್ಟೆ ಹೊಲಿಯೋ ದಾರ ಇರುತ್ತಲ್ಲ, ಅದರಲ್ಲೇ ಮಾಡ್ಕೊಳ್ತೀನಿ. ಪ್ರಾಬ್ಲಮ್ ಏನಿಲ್ಲ, ಸ್ವಲ್ಪ ಕಟ್ಟಾಗುತ್ತೆ ಥ್ರೆಡ್ಡು, ಮತ್ತೆ ಮತ್ತೆ ತಗೊಂಡು ಮಾಡ್ಕೊಂಡ್ರಾಯಿತು. ಸುಮಾರು ದಿನ ಆಯಿತು ನಾನು ಪಾರ್ಲರ್ಗೆ ಹೋಗಿ ಐಬ್ರೋ ಮಾಡಿಸೋದಕ್ಕೆ ಬಿಟ್ಟು, ಸುಮಾರು ದಿನ ಆಯಿತು, ಮನೆಯಲ್ಲೇ ಮಾಡ್ಕೊಳ್ತೀನಿ. ಇವಾಗ ಐಬ್ರೋ ಮಾಡಾದಮೇಲೆ ನೋಡಿ ತೋರಿಸ್ತಾ ಇದ್ದೀನಿ, ಎಷ್ಟು ನೀಟಾಗಿ ಬಂದಿದೆ ಅಲ್ವಾ? ಈ ಥರ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಎಷ್ಟು ಸ್ವಲ್ಪ ಖರ್ಚಾದರೂ ಉಳಿಸ್ಬೋದು. ಈಗಾಗಲೇ 40 ರೂಪಾಯಿ ಆಯಿತು ಐಬ್ರೋ ಮಾಡೋದಕ್ಕೆ, 40 ರೂಪಾಯಿ ಉಳಿಸ್ಬೋದು ಮನೆಯಲ್ಲೇ ಇದ್ದು ನಾವೇ ಐಬ್ರೋ ಮಾಡ್ಕೊಳ್ಳೋದ್ರಿಂದ ಅಷ್ಟು ದುಡ್ಡು ಸೇವ್ ಆಗುತ್ತೆ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗ್, ಅದಕ್ಕೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ, ಹಾಗೆ ಬ್ಲೌಸ್ ಹೊಲಿಯೋಣ ಅಂದ್ಕೊಂಡೆ, ಅದು ಕೂಡ ಆಗಲಿಲ್ಲ, ಕೆಲಸಗಳು ಜಾಸ್ತಿ ಆಯಿತು. ಇವತ್ತಿನ ತಿಂಡಿಗೆ ನಾನು ಪುಳಿಯೋಗರೆ ಮಾಡೋಣ ಅಂತ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಒಗ್ಗರಣೆಗೆ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಒಗ್ಗರಣೆ ಮಾಡೋದ್ರಿಂದ ಪುಳಿಯೋಗರೆ ಚೆನ್ನಾಗುತ್ತೆ ಟೇಸ್ಟು. ಹಾಗೆಯೇ ಅದಕ್ಕೆ ನಾನು ಏನೇನು ಹಾಕ್ತೀನಿ ಅಂತ ಕೂಡ ಹೇಳ್ತೀನಿ. ನಾನು 2 ಪ್ಯಾಕೆಟ್ ಅಯ್ಯಂಗಾರ್ ಪುಳಿಯೋಗರೆ ತಗೊಂಡಿದ್ದೀನಿ. ಒಗ್ಗರಣೆ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಪೌಡರ್ನ ಅದಕ್ಕೆ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಹುಣಸೆ ಹಣ್ಣಿನ ರಸ ಹಾಕ್ತೀನಿ. ಆಮೇಲೆ ಇದು ಏನು ಸಾಂಬಾರು ಪುಡಿ ಇರುತ್ತಲ್ಲ, ಆ ಸಾಂಬಾರು ಪುಡಿನೂ ಸ್ವಲ್ಪ ಹಾಕ್ಕೊಳ್ತೀನಿ. ಹಾಗೆಯೇ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆನಾದರೂ ಹಾಕ್ಕೊಳ್ಬೋದು. ಸ್ವೀಟ್ನೆಸ್ಗೆ ಚೆನ್ನಾಗಿರುತ್ತೆ ಪುಳಿಯೋಗರೆ. ಆ ಥರನೂ ಕೂಡ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನೋಡ್ತಾ ಇರ್ಬೋದು, ಸ್ವಲ್ಪ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿದ್ರೆ ಪುಳಿಯೋಗರೆ ಗೊಜ್ಜು ರೆಡಿ ಆಗುತ್ತೆ.
ಮುಗ್ಸಿದಾ?
ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ಥರ ಯಾರಾದರೂ ಮಾಡಿಲ್ಲ ಅಂತಂದರೆ, ಮಾಡ್ತಾ ಇರೋರು ನೀವು ಯಾವ್ದಾದ್ರು ಬೇರೆ ಥರ ಮಾಡ್ತಾಯಿದ್ದೀರಾ ಅಂತಂದರೆ ಅದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಅಯ್ಯಂಗಾರ್ ಸ್ಟೈಲು. ಬ್ಯಾಗೊಳಗೆ ಎತ್ತಿಟ್ಕೊ.
ಮಕ್ಕಳಿಗೆಲ್ಲ ಯೂನಿಫಾರ್ಮ್ ಕೊಟ್ಟಿದ್ದರು. ಇವತ್ತು ಯೂನಿಫಾರ್ಮ್ ಹಾಕ್ಕೊಂಡಿದ್ದೀನಿ ಅಂತ ಅವನಿಗೊಂದು ಖುಷಿ. ಹಾಗೆ ಇವಾಗ ಕುಂಕುಮ ಇಡ್ಸ್ಕೊಳ್ತಾ ಇದ್ದಾನೆ. ನಾನು ದೊಡ್ಡವನಾಗಿದ್ದೀನಿ ಕಣಮ್ಮ, ನನಗೆ ಕುಂಕುಮ ಇಡು, ಕಣ್ಕಪ್ ಇಡಬೇಡ ಅಂತ ಹೇಳ್ತಾನೆ ಇವಾಗ.
ಹೆಂಗಿಡ್ಬೇಕು? ಅಡ್ಡ ಇಡು. ಅಡ್ಡ ಇಟ್ಟರೆ ಚೆನ್ನಾಗಲ್ಲ ಕಣವ ನಿಂಗೆ.
ಯಾಕೆ?
ಉದ್ದ ಇಟ್ಟರೆ ಚೆನ್ನಾಗಿ ಕಾಣ್ತೀಯ. ಉದ್ದ ಇಡೋಣ?
ಅಡ್ಡ ಇಟ್ಟರೆ ಹೆಂಗ್ ಕಾಣ್ತೀನಿ ಕರೀಲಿ?
ಇರು ನೋಡಲಿ. ಇರ್ಲಾ? ತಿರ್ಗು ಬಿಡು, ನಾಳೆ ಉದ್ದ ಇಟ್ಕೊ ಆಯ್ತಾ?
ಇವತ್ತಲೇ ಇದೆ.
ಇವಾಗ ಚೆನ್ನಾಗಲ್ಲ ಅದು, ಅಳಿಸಿರ್ ಮತ್ತೆ ಮುಖಕ್ಕೆ ತುಂಬ ಆಗುತ್ತೆ. ಮುಖಕ್ಕೆ ತುಂಬ ಆಗುತ್ತೆ. ಅದಕ್ಕೆ ಹೇಳಿದ ಮತ್ತೆ ಕೇಳಬೇಕು. ಉದ್ದ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ನಿಂಗೆ. ಬಿಡು, ಚೆನ್ನಾಯ್ತು. ತೋರ್ಸ್ ಯೂನಿಫಾರ್ಮ್. ನಿಂತ್ಕ ನೋಡಿ, ಹೊಸ ಯೂನಿಫಾರ್ಮ್ ಹಾಕೊಂಡ್ಬಿಟ್ಟಿದ್ದಾನೆ ದಕ್ಷ. ಮೆಡಿಕಲ್ ಚೆನ್ನಾೈತಿ.
ನಮ್ಮ ದಕ್ಷಿಣ ರೆಡಿ ಮಾಡ್ಕೊಂಡು ಕೂತ್ಕೊಂಡು ಹಾಲು ಕಾಯೋಕೆ ಇಟ್ಟಿದ್ದೆ. ಹಾಲು ಕೂಡ ಈ ಕಡೆ ಉಕ್ಕೋಯ್ತು, ಪಟ್ಟಂತ ಆಫ್ ಮಾಡಿಬಿಟ್ಟೆ. ಹಾಗೆಯೇ ಇಲ್ಲಿ ಮಕ್ಕಳನ್ನ ಎಲ್ಲರೂ ಕೂಡ ಇಲ್ಲಿ ಕರ್ಕೊಂಬರ್ತಾರೆ ಕಳ್ಸೋದಕ್ಕೆ. ನಾನು ಕರ್ಕೊಂಡು ಬಂದು ಕೂತಿದ್ದೀನಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು ಬಂದು, ಅವರು ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ ಮಕ್ಕಳನ್ನೆಲ್ಲ.
ಹಿಂಗೆ.
ಮಕ್ಕಳೆಲ್ಲ ಆ ಕಡೆ ಆಟ ಆಡ್ತಾ ಇದ್ದಾವೆ. ಯೂನಿಫಾರ್ಮಲ್ಲಿ ಮಕ್ಕಳನ್ನ ನೋಡೋದೇ ಥರ ಖುಷಿ ಅಂತ ಅನಿಸುತ್ತೆ. ಮಾಮೂಲಿ ಬಟ್ಟೆನಲ್ಲಿ ನೋಡೋದಕ್ಕೂ ಯೂನಿಫಾರ್ಮಲ್ಲಿ ಎಲ್ಲ ಮಕ್ಕಳನ್ನ ನೋಡೋದಕ್ಕೂ ಪುಟ್ಟ ಪುಟ್ಟದಾಗಿ ಒಂಥರ ಕ್ಯೂಟಾಗಿ ಕಾಣ್ತಾ ಇರ್ತವೆ ಮಕ್ಕಳುಗಳು, ತುಂಬ ಚೆನ್ನಾಗಿ ಕಾಣ್ತವೆ. ಫ್ರೆಂಡ್ಸ್, ನಾನಿವಾಗ ಒಂದು ಸಾಹಸ ಮಾಡ್ತಾ ಇದ್ದೀನಿ. ಏನು ಅಂತಂದರೆ, ನಾನು ಹಸಿ ಮೊಟ್ಟೆನ ಕುಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಒಂದು ಲೋಟಕ್ಕೆ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ. ಹಾಗೆ ಕುಡ್ದ ತಕ್ಷಣ ತಿನ್ನೋದಕ್ಕೆ ಸಕ್ಕರೆ ತಗೊಂಡಿದ್ದೀನಿ.
ಹೆಂಗೆ ಕುಡಿತಾರೆ ಅಂದರೆ
ಹಾಲೊಳಕ್ಕೆ ಮೊಟ್ಟೆನ ಹಸಿ ಮೊಟ್ಟೆ ಒಡೆದು ಹಾಕ್ಕೊಂಡು ಇದನ್ನು ಕುಡಿತೀನಿ.
ಅದ್ರೊಳಗೆ ಹೋಯ್ತು ಕಾಣೋದು.
ನಮ್ಮ ಯಜಮಾನ್ರು ಹೆಂಗೆ ಕುಡಿತೀಯ ನೋಡ್ತೀನಿ ನೋಡ್ತೀನಿ ಅಂತ ಇಲ್ಲೇ ನಿಂತಿದ್ದಾರೆ.
ನೀನು ಕುಡಿ.
ಹಿಂಗೆ ಯಾರ್ಯಾರೋ ಹೇಳಿದರು, ವೀಕ್ನೆಸ್ಗೆ ಮತ್ತು ಸೊಂಟಕ್ಕೆ ಶಕ್ತಿ ಬರೋದಕ್ಕೆ ನಾಟಿ ಕೋಳಿ ಮೊಟ್ಟೆ ಕುಡಿಯೋದ್ರಿಂದ ಶಕ್ತಿ ಬರುತ್ತೆ, ಕುಡಿ ಅಂತ ನಮ್ಮನೆಯವರು ಅವಾಗಿಂದನೂ ಹೇಳ್ಕೊಂಡು ಬರ್ತಾಯಿದ್ರು. ನಾನೇ ಕುಡಿತಾ ಇರಲಿಲ್ಲ, ಕುಡಿಯೋದಕ್ಕಾಗಲ್ಲ ನನಗೆ, ಬಾಯಿಗೆ ಹಾಕೊಂಡು ಕೂಡಲೇ ವಾಮಿಟ್ ಬಂದಂಗಾಗುತ್ತೆ. ಹಾಗಾದರೂ ಏನಾದರೂ ಮಾಡಿ ಕುಡಿದ್ಬಿಡೋಣ ಅಂತ ಒಂದು 3-4 ದಿನದಿಂದ ಕುಡಿತಾ ಇದ್ದೀನಿ. ಮೊಟ್ಟೆ ಕುಡ್ದಿದ್ದಾದಮೇಲೆ ಇವಾಗ ನಾನು ಒಂದೆರಡು ಸೀರೆ ಬ್ಲೌಸ್ಗಳು ಹೊಲಿಯೋದಿತ್ತು. ಅವರಿಗೆ ಒಂದು ಹೊಸ ಮನೆ ಇದಂತೆ, 1ನೇ ತಾರೀಕು ಅಷ್ಟೊತ್ತಿಗೆ ಕೊಡಬೇಕು ಅಂತ ಹೇಳಿದರು. ಹಾಗಾಗಿ ಬ್ಲೌಸ್ ಹೊಲಿಯೋದಕ್ಕೆ ಲೈನಿಂಗ್ ತರಬೇಕಲ್ಲ, ಅದಕ್ಕೋಸ್ಕರ ಪೀಸ್ಗಳನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹೋಗೋಣ, ಲೈನಿಂಗ್ ತರೋಣ ಅಂತ ಸೀರೆ ಎಲ್ಲ ಓಪನ್ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ದೆ. ನಿನ್ನೆ ಬ್ಲೌಸ್ ಹೊಲಿಬೇಕು ಅಂದ್ಕೊಂಡೆ, ನಿನ್ನೆನೂ ಆಗಲಿಲ್ಲ. ನಾನು ಇವತ್ತು ಲೈನಿಂಗ್ ತಂದರೆ ಇವತ್ತು ಕಟ್ ಮಾಡಿ ಇಟ್ಬಿಟ್ರೆ ನಾಳೆನಾದರೂ ಸ್ಟಿಚ್ ಮಾಡ್ಬೋದು. ಹಾಗಾಗಿ ಇವಾಗ ಲೈನಿಂಗ್ ತರೋದಕ್ಕೆ ಹೊರಟಿದ್ದೀನಿ. ನಾನು ಮಿಷಿನ್ ತಂದಮೇಲೆ ಸುಮಾರೊಂದು ಮಿಷಿನ್ ತಂದಿರೋ ದುಡ್ಡಾದರೂ ನಾನು ಅಷ್ಟು ದುಡ್ಡಿನ ಬಟ್ಟೆನ ಹೊಲ್ದಿದ್ದೀನಿ. ಟೈಲರಿಂಗ್ನಲ್ಲೇನೂ ಮೋಸ ಏನಿಲ್ಲ, ಟೈಲರಿಂಗ್ ಕಲಿತ್ರೆ ಚೆನ್ನಾಗಿ ದುಡಿಮೆ ಮಾಡ್ಬೋದು. ಅಂದರೆ ಆರ್ಡರ್ ಕೂಡ ಅಷ್ಟೇ ಬರಬೇಕು, ಅಂದರೆ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಅಷ್ಟೇ ಬಟ್ಟೆಗಳು ಬಂದರೆ ಚೆನ್ನಾಗಿ ದುಡಿಮೆ ಕೂಡ ಮಾಡ್ಬೋದು. ಅಂದರೆ ನಾಲೆಡ್ಜ್ ಇರಬೇಕು ಟೈಲರಿಂಗ್ ಕಲಿಯೋದಕ್ಕೆ. ನಾನು ಟೈಲರಿಂಗ್ ಕಲ್ತಿದ್ದು ಎಲ್ಲೂ ಹೋಗಲಿಲ್ಲ, ಆನ್ಲೈನಲ್ಲೇ ನೋಡಿಕೊಂಡು ಕಲ್ತಿದ್ದು, ಯೂಟ್ಯೂಬಲ್ಲೇ. ಯೂಟ್ಯೂಬಿಂದ ಕಲಿಯೋದು ಸುಮಾರಿರುತ್ತೆ, ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ನಾವು ಕಲಿಯೋದು ನಮಗೆ ಬಿಟ್ಟಿರುತ್ತೆ. ಅಂದರೆ ನಾವು ಒಳ್ಳೆಯದನ್ನು ಕಲಿತ್ರೆ ಉದ್ಧಾರ ಆಗ್ತೀವಿ, ಕೆಟ್ಟದನ್ನು ನೋಡಿ ಕಲಿತ್ರೆ ಹಾಳಾಗ್ತೀವಿ. ಸೋಷಿಯಲ್ ಮೀಡಿಯಾನ ಆದಷ್ಟು ಒಳ್ಳೆ ಕೆಲಸಗಳಿಗೆ ಉಪಯೋಗಿಸ್ಕೊಳ್ಬೇಕು. ಕೆಟ್ಟ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸ್ಕೊಂಡ್ರೆ ನಮಗೆ ಮುಂದೆ ತೊಂದರೆ ಅನುಭವಿಸ್ಬೇಕಾಗತ್ತೆ. ಆದಷ್ಟು ಯಾರೂ ದುರುಪಯೋಗ ಪಡಿಸ್ಕೊಳ್ಳೋಕೆ ಹೋಗಬೇಡಿ. ಇವಾಗಂತೂ AI app ಅದು ಇದು ಅಂತ ಏನೇನೋ ಆ್ಯಪ್ಗಳು ಬಂದಿದ್ದಾವೆ. ಆ ಆ್ಯಪ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಯಾರ್ಯಾರ್ದೋ ಫೋಟೋ ಹಾಕಿ ಏನೇನೋ ಥರ ವೀಡಿಯೋಗಳು ಮಾಡಿ ಬಿಡ್ತಾ ಇರ್ತಾರೆ. ನಾನು ಕೂಡ ಸುಮಾರು ನೋಡಿದ್ದೀನಿ. ಆ ಥರ ಯಾರ್ದು ಮಾಡಬಾರ್ದು. ಯಾಕೆ ಅಂತಂದರೆ ಅವರೆಷ್ಟೋ ಒಳ್ಳೆಯವರಾಗಿರ್ತಾರೆ, ಅವರನ್ನು ಒಂದು ವೀಡಿಯೋದಿಂದ ಒಂದು ಫೋಟೋದಿಂದ ಅವರನ್ನು ಎಷ್ಟು ಕೆಟ್ಟದ್ದಾಗಿ ಮಾಡ್ತಾ ಇದ್ದಾರೆ ಅಂತಂದರೆ ಅಷ್ಟು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾನ. ಆ ಥರ ಮಾಡೋದು ತುಂಬಾ ತಪ್ಪು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಇಲ್ಲಿ ತನಕ ಯಾರೆಲ್ಲ ನೋಡಿದ್ದೀರಾ ಅವರಿಗೆಲ್ಲ ತುಂಬ thanks ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.